ಪ್ರೀತಿ ಮಕ್ಕಳೇ, ನಿಮಗೆಲ್ಲ ಈಗ ಬೇಸಿಗೆ ರಜೆ ಬಂದಿದೆ ಅಲ್ವಾ? ತುಂಬ ಖುಷಿ. ಸ್ಕೂಲ್ಗೆ ಹೋಗೋ ಹಾಗಿಲ್ಲ, ಪಾಠ ಕೇಳೋ ಹಾಗಿಲ್ಲ, ಮನೆಗೆ ಬಂದು ಹೋಮ್ವರ್ಕ್ ಮಾಡೋ ಹಾಗಿಲ್ಲ. ಈಗಂತೂ ಫುಲ್ ಅವಕ್ಕೆಲ್ಲ ಫ್ರೀ ಆಗಿಬಿಟ್ಟಿದೆ. ಈಗೇನಿದ್ರು ನಿಮಗೆ ರಜಾ ಮಜಾ. ಈ ರಜೆನೆಲ್ಲ ಏನು ಮಾಡ್ತೀರಾ ಮಕ್ಕಳೇ? ಬೇಸಿಗೆ ಶಿಬಿರಕ್ಕೆ ಸೇರ್ಕೊಂಡಿದ್ದೀರಾ ಅಥವಾ ನಿಮಗಿಷ್ಟವಾಗಿರುವಂತಹ ಹವ್ಯಾಸನ ಕಲಿಯೋಕ್ಕೆ ಸೇರ್ಕೊಂಡಿದ್ದೀರಾ? ತುಂಬ ಸಂತೋಷ. ಹಾಗೆಯೇ ಮಕ್ಕಳ, ನೀವು ಇದೆಲ್ಲ ಕಲಿಯೋದ್ರ ಜೊತೆಗೆ ಸ್ಕೂಲ್ ಸಮಯ ಇದ್ದಲ್ಲಿ ಮಾತ್ರ ನೀವು ಎಲ್ಲೂ ಹೋಗೋಕ್ಕಾಗ್ತಾ ಇರಲಿಲ್ಲ ಅಲ್ವಾ? ಹಾಗಾಗಿ ಈಗ ರಜಾ ಬಂದಾಗ ನಿಮ್ಮ ಅಜ್ಜಿ ಮನೆಗೆ, ನಿಮ್ಮ ಅಂಕಲ್ ಮನೆಗೆ, ನಿಮ್ಮ ಅಕ್ಕಿ ಮನೆಗೆ, ಹೀಗೆ ಯಾರ್ಯಾರು ನೆಂಟರಿದ್ದಾರೋ ಅವ್ರ ಮನೆಗೆಲ್ಲ ಒಮ್ಮೆ ಭೇಟಿ ಕೊಡಿ. ಹೀಗೆ ಭೇಟಿ ಕೊಡೋದ್ರಿಂದ ನಿಮ್ಮಲ್ಲಿರೋ ಒಂಟಿತನ ದೂರ ಆಗುತ್ತೆ. ಅವ್ರ ಜೊತೆ ಸೇರಿಕೊಂಡು ಖುಷಿಯಿಂದ ಕುಣಿದು ಕುಪ್ಪಳಿಸಿ ಆಟ ಆಡಿ ಸಂತೋಷವಾಗಿರ್ಬೋದು. ಹಾಗೆಯೇ ನಿಮ್ಮ ಊರಿನಲ್ಲಿ ಅಥವಾ ಅಕ್ಕಪಕ್ಕದಲ್ಲೆಲ್ಲ ಜಾತ್ರೆ ನಡೀತಿದೆ ಅಲ್ವಾ? ಆ ಜಾತ್ರೆಗೂ ಹೋಗಿ ಅಲ್ಲಿ ನಿಮಗೆ ಸಾಕಷ್ಟು ಮನೋರಂಜನೆ ಸಿಗುತ್ತೆ. ರಥ ಎಳಿತಾರೆ, ತೇರು ಎಳಿತಾರೆ, ಅಲ್ಲಿ ಅನೇಕ ರೀತಿಯಾದಂಥ ಅಂಗಡಿಗಳಿರ್ತವೆ, ಅದನ್ನೆಲ್ಲ ನೋಡ್ತೀರಾ. ನಿಮ್ಮ ಜೊತೆಯವ್ರ ಜೊತೆ, ನಿಮ್ಮ ಅಣ್ಣ ತಮ್ಮಂದ್ರ ಜೊತೆ, ಎಲ್ಲರ ಜೊತೆ ಸೇರಿಕೊಂಡು ಅದನ್ನೆಲ್ಲ ನೋಡಿಕೊಂಡು ಹೊಸ ಅನುಭವವನ್ನು ಪಡ್ಕೊಳ್ತೀರಾ. ಹಾಗೆಯೇ ನಿಮ್ಮೂರಲ್ಲಿ ನಿಮ್ಮ ಅಜ್ಜ ಅಜ್ಜಿಗೋ ಅಥವಾ ನಿಮ್ಮ ಮಾವನಿಗೋ ಹೊಲ ಗದ್ದೆ ಇದ್ದರೆ ಅಲ್ಲಿಗೂ ಹೋಗಿ ನೋಡಿ. ಹೊಲ ಗದ್ದೆಗಳ ಅನುಭವ ನಿಮಗಾಗುತ್ತೆ. ಹೊಲದಲ್ಲಿ ಏನು ಬೆಳೀತಾರೆ, ಗದ್ದೆಯಲ್ಲಿ ಏನು ಬೆಳೀತಾರೆ, ತೋಟದಲ್ಲಿ ಏನಿರುತ್ತೆ, ತೆಂಗಿನಕಾಯಿ ಎಲ್ಲಿಂದ ಬಿಡುತ್ತೆ, ಇದೆಲ್ಲವನ್ನು ನೀವು ಪ್ರತ್ಯಕ್ಷವಾಗಿ ನೋಡ್ಕೋಬೋದು. ಹೌದಲ್ವಾ ಮಕ್ಕಳೇ? ಹಾಗೆಯೇ ಒಂದು ವಿಷಯ ನೆನಪಿಟ್ಕೊಳ್ಳಿ, ರಜಾ ಇದೆ, ನಮ್ಮನ್ನು ಯಾರೂ ಗಮನಿಸ್ತಾ ಇಲ್ಲ, ನಮ್ಗೆ ಇಷ್ಟ ಬಂದಂಗೆ ಇರ್ಬೋದು ಅಂತ ಇರಬೇಡಿ. ನೋಡಿ, ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ಎಲ್ಲಾದರೂ ಒಂದು ಕಡೆ ಮಕ್ಕಳು ಈಜಕ್ಕೆ ಹೋಗಿ ಅಲ್ಲಿ ಈಜಕ್ಕೆ ಬರ್ದಲೇ ಸಾವನ್ನಪ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಲ್ವಾ? ಅಂಥ ಕೆಲಸ ಖಂಡಿತ ಮಾಡಬೇಡಿ ಮಕ್ಕಳೇ. ಈಜು ಕಲಿಬೇಕು ಅಂತಂದರೆ ದೊಡ್ಡೋರಿದ್ದಾಗ, ಹಿರಿಯರಿದ್ದಾಗ ಅವ್ರ ಜೊತೆಯಲ್ಲೇ ನೀವು ಕರ್ಕೊಂಡು ಹೋಗಿ ಈಜನ್ನು ಕಲಿಬೇಕು. ನೀವೇ ಧೈರ್ಯವಾಗಿ ನೀರಲ್ಲಿ ಇಳಿಬೇಡಿ, ಇದು ಖಂಡಿತ ಅಪಾಯ. ಆ ಮಕ್ಕಳನ್ನು ಕಳ್ಕೊಂಡಂಥ ತಂದೆ ತಾಯಿಯ ರೋದನವನ್ನು ನೋಡಿದ್ರೆ ಹೃದಯ ಕಲಕ್ ಹೋಗುತ್ತೆ. ಹಾಗಾಗಿ ಮಕ್ಕಳೇ, ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ರೋಡ್ ದಾಟುವಾಗ ಅಥವಾ ಬೇರೆ ಕಡೆ ಎಲ್ಲ ಹೋಗುವಾಗ, ವಾಹನದಿಂದ ಇಳಿಯುವಾಗ, ಹತ್ತುವಾಗ ಬೇಕಾದಷ್ಟು ಅಪಾಯಗಳು ನಿಮ್ಮ ಎದುರುಗಡೆ ಬರುತ್ತೆ. ಅದೆಲ್ಲವನ್ನು ನೀವು ನಿಮ್ಮ ಹೆತ್ತವ್ರ ಜೊತೆಗೆ ನೀವು ಕೂಡ ಸೂಕ್ಷ್ಮವಾಗಿ ಅವಲೋಕನೆ ಮಾಡಿಕೊಂಡು ನಡೆಯೋದನ್ನು ಕಲಿಬೇಕು. ಅದರಲ್ಲೂ ನೀರು ಅಂದರೆ ಬಹಳ ಭಯ ಇರುತ್ತೆ. ಮರ ಹತ್ತೋದಾಗಲಿ, ನೀರಿಗಿಳಿಯೋದಾಗಲಿ ಇವೆಲ್ಲ ಅಪಾಯಕಾರಿಯಾದಂತಹ ವಿಚಾರಗಳಿಗೆ ಹೋಗಲೇಬೇಡಿ ಮಕ್ಕಳೇ. ಆಟ ಆಡಿ, ಡ್ರಾಯಿಂಗ್ ಮಾಡಿ, ಹಾಡು ಹೇಳಿ, ನಾಟಕ ಮಾಡಿ, ಜಾತ್ರೆಗೆ ಹೋಗಿ, ನೆಂಟರ ಮನೆಗೆ ಹೋಗಿ, ಎಲ್ಲವನ್ನು ಮಾಡಿ. ಆದರೆ ಬಹಳ ಜೋಪಾನವಾಗಿರಿ. ರಜವನ್ನು ಬಹಳ ಖುಷಿಯಾಗಿ ಎಂಜಾಯ್ ಮಾಡಿ ನಂತರ ಶಾಲೆಗೆ ಹೋಗೋದಕ್ಕೆ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ಳಿ.
ಓದೋದನ್ನು ಬರೆಯೋದನ್ನು ಬಿಡಬೇಡಿ. ಅಲ್ಲಿ ಹತ್ತಿರದ ಲೈಬ್ರರಿ ಇದ್ದರೆ ಲೈಬ್ರರಿಗೆ ಹೋಗಿ, ಹಾಗೆಯೇ ಒಳ್ಳೊಳ್ಳೆ ಸಿನಿಮಾಗಳು ಬಂದರೆ, ಮಕ್ಕಳ ಸಿನಿಮಾಗಳೆಲ್ಲ ಇದೆ, ಅದನ್ನೆಲ್ಲ ನೋಡಿ ಮಕ್ಕಳೇ. ಹಾಗೆಯೇ ಮನೆಯಲ್ಲಿ ಪ್ರತಿನಿತ್ಯ ಓದೋದನ್ನು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮನೆಗಳಿಗೆ ನೀವು ಪುಸ್ತಕಗಳನ್ನು ಕೊಂಡ್ಕೊಂಡು, ಒಳ್ಳೊಳ್ಳೆ ಕಥೆ ಪುಸ್ತಕಗಳನ್ನು ಕೊಂಡ್ಕೊಂಡು ಓದುವಂಥ ಹವ್ಯಾಸವನ್ನು ಮಾಡಿ. ಪ್ರತಿನಿತ್ಯ ದಿನಪತ್ರಿಕೆಯನ್ನು ನೋಡಿ. ಟಿವಿಯಲ್ಲೂ ಕೂಡ ಒಳ್ಳೆ ವಿಚಾರಗಳಿರುತ್ತೆ, ಅಂಥದ್ದನ್ನು ಮಾತ್ರ ನೋಡಿ. ಹಾಗೆಯೇ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳಿ, ಮೌಲ್ಯಗಳನ್ನ ಕಲೀರಿ, ಹಿರಿಯರಿಗೆ ಗೌರವವನ್ನು ಕೊಡಿ, ಕಿರಿಯರನ್ನು ಪ್ರೀತಿಯಿಂದ ನೋಡ್ಕೊಳ್ಳಿ, ವಯಸ್ಸಾದವರಿಗೆ ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ. ಇವೆಲ್ಲವನ್ನು ಮಾಡ್ತೀರ ಅಲ್ವಾ ಮಕ್ಕಳೇ? ತುಂಬ ಜೋಪಾನವಾಗಿರಬೇಕು. ಹಾಗೆಯೇ ನಿಮ್ಮ ಆಟ ಪಾಠ ಎಲ್ಲವೂ ಕೂಡ ಒಂದು ಹಂತದವರೆಗೆ ಇರಬೇಕು, ಅದನ್ನು ಮೀರಿ ಹೋಗಬೇಡಿ ಮಕ್ಕಳೇ. ರಜೆನೆಲ್ಲ ಎಂಜಾಯ್ ಮಾಡ್ತೀರಲ್ವಾ? ಓಕೆ, ಬಾಯ್. ನಾನು ನಿಮ್ಮ Shylaja Hassan.